ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು WhatsApp ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ call ಮಾಡೋಕೆ ಹೋಗಬೇಡಿ. ನೀವು call ಮಾಡಿದ್ರು ಕೂಡ ನಾವು call ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು call ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ.
ಸರ, ನಮಗೊಂದು ಮಹೀಂದ್ರ ಬೊಲೇರೋ ಪಿಕಪ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಹೌದು.
ಒನ್ ಪಾಯಿಂಟ್ ಸೆವೆನ್ ಐತ್ರಾ ಇದು?
ಹೌದು sir, one point seven.
Okay sir, ಏನೈತೆ ರೀ ಮಾಡಲು?
ಅದು ಎರಡು ಸಾವಿರದ ಇಪ್ಪತ್ತೆರಡು.
ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತ್ರಿ?
ಹಾಂ, ಹೌದು ರೀ.
ಓಕೆ, ಓನರ್ ಎಷ್ಟು ಐತ್ರಿ ಸರ್ ತಾವು ಗಾಡಿಗೆ?
Second owner.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ ರೀ.
ಹೌದು ರೀ.
ಆ ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಒಂದು ನಲ್ವತ್ತು ಇಲ್ಲ ಒಂದು ಮೂವತ್ತು ಇರ್ಬೋದು ಸರ್, ಒಂದು ನಲ್ವತ್ತು.
ಓಕೆ. ಹ್ಞೂ ಹ್ಞೂ ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಾ?
ಹ್ಞೂ ಹಾಂ, ಜೆನ್ಯೂನು ಶೋರೂಮ್.
ಹ್ಞೂ ಹ್ಞೂ ಟೈರ್ condition ರೀ?
ನಾವು ಜಾಸ್ತಿ ಓಡಿಸಿಲ್ಲ ರೀ ಸರ್ ಅದು.
ಹ್ಞೂ ಹ್ಞೂ ಓಕೆ.
ಟೈರ್ ಕಂಡೀಷನ್ನು ಒಂದು ಹೊಸಾದು ಐತ್ರಿ.
ಹಾಂ ರೀ.
ರಿಂಗ್ ಡೆಸ್ ಡಿಕ್ಸ್ ಇದ್ದಾವೆ, ಮೂರು ಪ್ಲಾಟ್ ಆಗಿದ್ದಾವೆ, ಮೀಡಿಯಮ್ ಇದಾವೆ ಬಟನ್.
ಹ್ಞೂ ಓಕೆ, ಸ್ಟೆಪ್ನಿ ಐತ್ರಿ?
ಹ್ಞೂ, ಸ್ಟೆಪ್ನಿ ಎಲ್ಲ ಐತಿ.
ಗಾಡಿ ಇಂಜನ್ condition, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಕೊಂಡಿರಿ ಸರ್?
ಎಲ್ಲ ನೀಟಾಗೈತಿ, ಒರ್ಜಿನಾಲ್ಟಿ ಐತಿ.
ಹ್ಞೂ ಹ್ಞೂ ಓಕೆ, ಪ್ರತಿಯೊಂದು ತಾವು ಸರ್ವಿಸು ಶೋರೂಮಲ್ಲೇ ಮಾಡಿಸಿದ್ದೀರಾ, ಹೆಂಗೆ ಹೊರಗಡೆ ಮಾಡಿಸಿದ್ದೀರಾ?
ಹ್ಞೂ, ವಾರಂಟಿ ಇರೋ ತನಕ ಶೋರೂಮಾಗ ಮಾಡಿಸಿ, ಮೊನ್ನೆ ಎಲ್ಲ ಹೊರಗೆ ಮಾಡಿಸಿ.
ಹ್ಞೂ ಹ್ಞೂ ಏನು ಕೊಡ್ತೈತ್ರಿ ತಮ್ಮ ಕೈಯಾಗ mileage?
ಇದು ಹನ್ನೆರಡು, ಹದಿಮೂರು, ಹನ್ನೊಂದು.
ಹ್ಞೂ ಹ್ಞೂ ಓಕೆ, ಹಿಂದ್ಗಡೆ ತೊಟ್ಟಿ ಐತೆಲ್ಲ ಚೆನ್ನಾಗೈತಲ್ಲ ರೀ?
ಎಲ್ಲ ಚೆನ್ನಾಗೈತಿ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು ಈ ಥರ ಏನೂ ಇಲ್ಲಲ್ಲ ಸರ್ ಪ್ರಾಬ್ಲಮ್ಮು?
ಏನಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ ತಮ್ಮ ಕೈಯಾಗ?
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಅದಕ್ಕೇನು ಮಾಡಿಸಿಲ್ಲ.
ಹ್ಞೂ ಹ್ಞೂ
ಸಿಸ್ಟಮ್ ಏನೈತೆ ಅದೇ ಐತಿ ಸಿಸ್ಟಮು.
ಓಕೆ ಸರ್, ಡಾಕ್ಯುಮೆಂಟ್ಸಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದಾ?
ಹ್ಞೂ. ಒಂದೂವರೆ ವರ್ಷ ಎಫ್ ಸಿ ಐತಿ, ಆರು ತಿಂಗಳು ಇನ್ಸೂರೆನ್ಸ್ ಐತಿ.
ಓಕೆ, ಗಾಡಿ ಲೋನ್ದಾಗ ಐತ್ರಿ, ಫುಲ್ ಕ್ಯಾಶ್ದಾಗ ಐತ್ರಿ ಸರ್ ಇದು?
ಲೋನ್ ಐತೆ ಅದ್ರಾಗೆ.
ಓಕೆ, ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಾ ಹಾಗೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕ್ಲಿಯರೆನ್ಸ್ ಕ್ಲಿಯರೆನ್ಸ್.
ಓಕೆ ಸರ್, ಅದೇನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್ ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ ಪ್ರೈಜು?
ಹ್ಞೂ. ಹಾಂ.
ರೇಟ್ ವಿಷಯ ಬಂದಾಗ ತಾವು ಏನು ಹೇಳ್ತೀರಿ, ರೇಟ್ ಏನು ಹೇಳ್ತೀರಿ ಗಾಡಿಗೆ?
ಎಂಟು ಲಕ್ಷ ಹೇಳಕತ್ತೀವಿ.
ಎಂಟು ಲಕ್ಷ ಹೇಳಕತ್ತೀರಿ.
ಹ್ಞೂ.
ಓಕೆ, ಮಾಡಲ್ಲ ಎರಡು ಸಾವಿರದ ಇಪ್ಪತ್ತೆರಡು ಐತ್ರಿ, ಒನ್ ಪಾಯಿಂಟ್ ಸೆವೆನ್ ಇದು ವೆಹಿಕಲ್ಲು. ಓನರ್ ಕೂಡ ತಾವು ಎಷ್ಟು ಅಂದ್ರಿ?
ಹೌದು. Second owner.
Okay, ಗಾಡಿ ತೊಗೊಳೋರು ಮೂರು ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ಎಂಟು ಲಕ್ಷ, ನಮ್ಮ ಕಡೆಯಿಂದ ಬಂದವರಿಗೆ ಇದರಲ್ಲಿ ಏನು ಮಾಡಿಕೊಡ್ತೀರಿ ಸರ್ ನೆಗೆಶ್ಬಲ್ಲು?
ಹ್ಞೂ. ಹ್ಞೂ. ಬರಲಿ ಬರಲಿ, ಮಾಡಿಕೊಡ್ತೀವಿ ಹೆಚ್ಚು ಕಮ್ಮಿ. ಬಜಾರ್ ರೇಟ್ ಏನೈತೆ ಅಷ್ಟು ಕೊಡ್ತೀವಿ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಲ್ಲ ಒಟ್ಟಿನಲ್ಲಿ?
ಹ್ಞೂ, ಹೌದು ಸರ್.
ಓಕೆ, ಈ ಗಾಡಿ ತೊಗೊಂಡ್ರಿಗೆ ಅವ್ರು ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು.
ಏನಿಲ್ಲ, ಅವ್ರು ತಗೊಂಡೋಗಿ ಡೈರೆಕ್ಟು ಬಾಡಿಗೆ ಹೊಡಿಬೋದು.
ಹ್ಞೂ, ಅಷ್ಟು condition ಐತ್ರಿ ನಿಮ್ಮ ಕೈಯಲ್ಲಿ.
ಹ್ಞೂ.
ಓಕೆ ಸರ್, ಇದು ಗಾಡಿ ಇರೋಂಥ ಲೊಕೇಶನು?
ಬೀರೂರು, ಚಿಕ್ಕಮಗಳೂರು ಡಿಸ್ಟಿಕ್ಕು, ಬೀರೂರು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಐತಿ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. ಹ್ಞೂ.
Okay sir.
Thank you sir.
Okay.